ದಾವಣಗೆರೆ ಬಿಜೆಪಿಯಲ್ಲಿ ಬಂಡಾಯದ ಬಿರುಗಾಳಿ ಕಾಣಿಸ್ತಾ ಇದೆ. ಅಭ್ಯರ್ಥಿಯನ್ನ ಬದಲಿಸದೇ ಇದ್ರೆ ಬಂಡಾಯ ಸ್ಪರ್ಧೆಯನ್ನ ಮಾಡೋದಾಗಿ ಈಗಾಗಲೇ ಮಾತನಾಡುತ್ತಾ ಇರುವಂತದ್ದು. ಇನ್ನು ಗಾಯತ್ರಿ ಸಿದ್ದೇಶ್ವರ ಬದಲಿಸುವಂತೆ ಸ್ಥಳೀಯರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ದಾವಣಗೆರೆಯಲ್ಲೂ ಕೂಡ ಬಿಜೆಪಿಗೆ ಬಂಡಾಯ ಅಭ್ಯರ್ಥಿಯ ಪೆಟ್ಟು ಬೀಳುವಂತದ್ದು. ಇನ್ನು ಅಚ್ಚರಿಯ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಲು ಈಗಾಗಲೇ ಬಿಜೆಪಿ ಲೀಡರ್ಸ್ ಸಜ್ಜಾಗಿದ್ದಾರೆ. ರೇಣುಕಾಚಾರ್ಯ, ಕರುಣಾಕರ ರೆಡ್ಡಿ, ಎಸ್ ವಿ ರವೀಂದ್ರನಾಥ್ ನೇತೃತ್ವದಲ್ಲಿ ಮೀಟಿಂಗ್ ಅನ್ನ ನಡೆಸಲಾಗ್ತಾ ಇರುವಂತದ್ದು. ಜಿಲ್ಲಾ ಬಿಜೆಪಿಯ ಬಹುತೇಕ ಮುಖಂಡರು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ ಫ್ಯಾಮಿಲಿಯ ವಿರುದ್ಧವಾಗಿ ಅಸಮಾಧಾನದ ಸ್ಫೋಟ ಈಗಾಗಲೇ ಭುಗಿಲೆದ್ದಿದೆ. ಬಿಜೆಪಿ ಮುಖಂಡ ಲೋಕಿಕೆರೆ ನಾಗರಾಜ್ ನಿವಾಸದಲ್ಲಿ ಇವತ್ತು ಮೀಟಿಂಗ್ ಅನ್ನ ಏರ್ಪಡಿಸಲಾಗಿದೆ. ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬದಲಾವಣೆಯನ್ನ ಮಾಡಲು ಒತ್ತಾಯ ಕೂಡ ಕೇಳಿ ಬರ್ತಾ ಇರುವಂತದ್ದು. ಎಸ್, ಈಗಾಗಲೇ ಮೀಟಿಂಗ್ ಮೇಲೆ ಮೀಟಿಂಗ್ ಅನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಈ ಸಂಬಂಧವಾಗಿ ಇವತ್ತು ಕೂಡ ಮೀಟಿಂಗ್ ಅನ್ನ ನಡೆಸಲಾಗಿದೆ. ಮಾಜಿ ಸಚಿವರು, ಮಾಜಿ ಶಾಸಕರು, ಸೋತಂತಹ ಅಭ್ಯರ್ಥಿಗಳು ಸೇರಿ ಹದಿನೈದು ಮುಖಂಡರು ಇವತ್ತು ಭಾಗಿಯಾಗಿದ್ದಾರೆ. ಅಭ್ಯರ್ಥಿಯನ್ನ ಬದಲಿಸದೇ ಇದ್ರೆ ಮುಂದಿನ ವಾರ ಮಠಾಧೀಶರನ್ನ ಕೂಡ ಭೇಟಿ ಮಾಡ್ತೇವೆ, ನಂತರ ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿಕೊಂಡು ಅಚ್ಚರಿಯ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತೇವೆ. ಇನ್ನು ರೇಣುಕಾಚಾರ್ಯ, ಕರುಣಾಕರ ರೆಡ್ಡಿ, ರವೀಂದ್ರನಾಥ್ ವಾರ್ನಿಂಗ್ ನೀಡಿದ್ದಾರೆ. ಎಸ್, ಈಗಾಗಲೇ ಏನ್ ಅಭ್ಯರ್ಥಿಯ ಘೋಷಣೆ ಆಗಿರುವಂತದ್ದು ಅದನ್ನ ಚೇಂಜ್ ಮಾಡಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇವತ್ತು ಮೀಟಿಂಗ್ ಅನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಈ ಸಂಬಂಧವಾಗಿ ಈಗಾಗಲೇ ಸಿಡಿದು ಬೀಳ್ತಾ ಇದ್ದಾರೆ ನಾಯಕರು. ಅಭ್ಯರ್ಥಿಯನ್ನ ಬದಲು ಮಾಡಬೇಕು, ಬದಲಿಸದೇ ಇದ್ರೆ ಮುಂದಿನ ವಾರ ಮಠಾಧೀಶರನ್ನ ಕೂಡ ನಾವು ಭೇಟಿ ಆಗ್ತೇವೆ ಅಂತ ಹೇಳಿ ಸಿಡಿಮಿಡಿಗೊಂಡಿದ್ದಾರೆ ಈಗಾಗಲೇ. ಜೊತೆಗೆ ರೇಣುಕಾಚಾರ್ಯ ಅವರು ಕೂಡ ಆಕಾಂಕ್ಷಿಯಾಗಿರುವಂತದ್ದು, ಈ ಒಂದು ಕ್ಷೇತ್ರದ ಆಕಾಂಕ್ಷಿಯಾಗಿದ್ದಾರೆ. ಜೊತೆಗೆ ಇವತ್ತು ಮೀಟಿಂಗ್ ಅನ್ನ ಕೂಡ ಈ ಸಂಬಂಧವಾಗಿ ಲೋಕಿಕೆರೆ ನಾಗರಾಜ್ ಅವರ ನಿವಾಸದಲ್ಲಿ ಇವತ್ತು ಮೀಟಿಂಗ್ ಅನ್ನ ಕೂಡ ಏರ್ಪಡಿಸಿರುವಂತದ್ದು. ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬರ್ತಾ ಇದೆ. ಮಾಜಿ ಸಚಿವರು, ಮಾಜಿ ಶಾಸಕರು, ಸೋತಂತಹ ಅಭ್ಯರ್ಥಿಗಳು ಸೇರಿದಂತೆ ಹದಿನೈದು ಮುಖಂಡರು ಇವತ್ತು ಭಾಗಿಯಾಗಿದ್ದಾರೆ. ಅಭ್ಯರ್ಥಿಯನ್ನ ಬದಲಿಸದೇ ಇದ್ರೆ ಮುಂದಿನ ವಾರ ಮಠಾಧೀಶರನ್ನ ಕೂಡ ಭೇಟಿ ಮಾಡ್ತೇವೆ, ನಂತರವಾಗಿ ಕಾರ್ಯಕರ್ತರ ಅಭಿಪ್ರಾಯವನ್ನ ಕೂಡ ಸಂಗ್ರಹ ಮಾಡಿಕೊಂಡು ಅಚ್ಚರಿಯ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತೇವೆ ಅಂತ ಹೇಳಿ ರೇಣುಕಾಚಾರ್ಯ, ಕರುಣಾಕರ ರೆಡ್ಡಿ ಅವರು, ರವೀಂದ್ರನಾಥ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಮೂರು ಜನ ಮಾಜಿ ಸಚಿವರುಗಳು, ವಿಧಾನ ಪರಿಷತ್ತಿನ ಮಾಜಿ ಮುಖ್ಯ ಸಚೇತಕರು, ಮೂರು ಜನ ಶಾ ಮಾಜಿ ಶಾಸಕರುಗಳು ಮತ್ತು ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಹೊಸ ಮುಖಗಳು ಮೂರು ಜನ ಒಟ್ಟಾಗಿ ಸೇರಿ, ಇದ್ರ ಜೊತೆಗೆ ಸಂಘಟನೆಯಿಂದ ನಮ್ಮ ಕಲ್ಲೇಶ್ ಇರ್ಬೋದು, ಅಲ್ಲ ಸುರೇಶ್ ಮುಖ್ಯ ಸಚೇತಕರು ಅಂತ ಹೇಳಿ ಸುರೇಶ್, ನಾವೆಲ್ಲ ಸೇರಿ ಒಟ್ಟಾಗಿ ತೀರ್ಮಾನ ಮಾಡಿದ್ವಿ. ಭಾಳಷ್ಟು ಬಾರಿ ನಮ್ಮ ರಾಜ್ಯ ನಾಯಕರನ್ನ, ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಿ ಪ್ರಸ್ತುತ ದಾವಣಗೆರೆ ಲೋಕಸಭೆಯ ಮತದಾರರ, ಇದು ನಮ್ಮ ಅಭಿಪ್ರಾಯ ಅಲ್ಲ, ಮತದಾರರ ಕಾರ್ಯಕರ್ತರ ಅಭಿಪ್ರಾಯದಂತೆ ನಾವು ಅವರ ಭಾವನೆಗಳನ್ನು ಹೇಳಿದ್ದೀವಿ. ನಮಗೇನು ವಿಶ್ವಾಸ ಇದೆ, ವಿಶ್ವಾಸದೊಂದಿಗೆ ನಾವು ಈಗೇನಾಗ್ತಿತ್ತು, ಹತ್ತಾರು ಬಾರಿ ಭೇಟಿ ಮಾಡಿದ್ವಿ, ಮೀಟಿಂಗ್ ಮಾಡಿ ಸಭೆ ಮಾಡಿದ್ವಿ. ಈಗ ಒಂದು ಅಂತಿಮ ನಿರ್ಧಾರಕ್ಕೆ ಬಂದ್ವಿ. ಹೋಳಿ ಹುಣ್ಣಿಮೆ ಹಬ್ಬ ಅದ ನಂತರ ಮಠಾಧೀಶರನ್ನ ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದು ದಾವಣಗೆರೆ ಲೋಕಸಭಾ ವ್ಯಾಪ್ತಿ ಹರಪನಹಳ್ಳಿ ಒಳಗೊಂಡಂತೆ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಉಳಿಬೇಕು, ಮಜಬೂತ್ ಆಗಬೇಕು, ನೊಂದ ಕಾರ್ಯಕರ್ತರಿಗೆ ನ್ಯಾಯ ಕೊಡಬೇಕು. ಕೇವಲ ಲೋಕಸಭೆ ಚುನಾವಣೆ ಅಷ್ಟೇ, ಮುಂದೆ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವ ಸಂಘಟನೆ ಇನ್ನೂ ಗಟ್ಟಿ ಆಗಬೇಕು. ಆ ಕಾರಣಕ್ಕೋಸ್ಕರ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಮಠಾಧೀಶರ ಆಶೀರ್ವಾದ ಪಡೆದ್ವಿ. ನಂತರ ಪ್ರತಿ ವಿಧಾನಸಭಾ ಕ್ಷೇತ್ರವಾರ ಪ್ರವಾಸ ಮಾಡಿ ಭಾರತೀಯ ಜನತಾ ಪಾರ್ಟಿಗೋಸ್ಕರ ಸಂಘಟನೆಗೋಸ್ಕರ ಹೋರಾಟ ಮಾಡಿದ ಒಬ್ಬ ಮುಖಂಡರ ಕಣಕ್ಕಿಳಿಸಿ ನಮಗೆ ವಿಶ್ವಾಸ ಇದೆ, ದಾವಣಗೆರೆ ಲೋಕಸಭೆಯ ಮತದಾರರು ಆಶೀರ್ವಾದ ಮಾಡ್ತಾರೆ, ಲೋಕಸಭಾ ಅಭ್ಯರ್ಥಿ ಗೆಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡು ನರೇಂದ್ರ ಮೋದಿಯವರ ಕೈ ಬಲಪಡಿಸ್ತೀವಂತ ವಿಶ್ವಾಸ ನಮಗಿದೆ. ಆ ಕಾರಣಕ್ಕೋಸ್ಕರ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಏನಿದೆ ಅದರ ಒಂದು ವ್ಯಾ ಘೋಷಣೆಯಿಂದ ನಾವು ಮುನ್ನಡೀತಾ ಇದ್ದೀವಿ.
ಇವತ್ತು ಮಾನ್ಯ ಹಿರಿಯರು ಮಾಜಿ ಸಚಿವರಂತ ರವೀಂದ್ರನಾಥ್ ಅವರು, ರೇಣುಕಾಚಾರ್ಯ ಅವರು, ಮಲ್ಲಿಕಾರ್ಜುನ್ ಅವರು, ನಮ್ಮ ಬಸವರಾಜ ನಾಯಕ್ ಅವರು, ಕಲ್ಲೇಶ್ ಅವರು, ಅಜಯ್ ಕುಮಾರ್ ಅವರು, ಶಿವಯೋಗಿ ಸ್ವಾಮಿ ಅವರು ನಮ್ಮ ಹಿರಿಯರು, ನಮ್ಮ ಲೋಕಿಕರಿ ನಾಗರಾಜ್ ಅವರು ಎಲ್ಲರೂ ಸೇರಿ ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ನಮ್ಮ ಎಲ್ಲರ ಒಂದೇ ಉದ್ದೇಶ ಏನಂದರೆ, ಈ ದೇಶದಲ್ಲಿ ಮತ್ತೆ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು. ಈ ವಿಚಾರದಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ಒತ್ತಾಯ ಅಂತೂ ಸಂಪೂರ್ಣವಾಗಿ ಎಲ್ಲರಿಗೂ ಇದೆ. ಅದು ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇನ್ನೂ ನಮಗಿದೆ. ಯಾಕಂದರೆ ಕೆಲವು ಕಡೆ ಆಗ್ತಿರೋ ಒಂದು ವಿದ್ಯಮಾನಗಳನ್ನು ನೋಡಿದರೆ ಇಲ್ಲಿ ಕೂಡ ಆ ಅವಕಾಶ ಇದೆ ಅಂತ ನಾವು.